ಕಗ್ಗತ್ತಲಲ್ಲಿ ಚಿರತೆ ಪ್ರತ್ಯಕ್ಷ, ಆತಂಕಗೊಂಡ ಗ್ರಾಮಸ್ಥರು. ಕರೆಂಟ್ ಇಲ್ಲದೆ ಕತ್ತಲಲ್ಲಿ ವಾಸ, ನಿರಂತರ ಜ್ಯೋತಿ ನೀಡುವಂತೆ ಒತ್ತಾಯ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ತರಿಕಲ್ ಗ್ರಾಮದಲ್ಲಿ ಕೆಲವು ಮನೆಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ಇಲ್ಲದೆ ರಾತ್ರಿ ಸಮಯದಲ್ಲಿ ಮನೆಯಿಂದ ಹೊರಬರಲು ಸಾಧ್ಯವಾಗದೆ ಭಯದ ವಾತಾವರಣ ಮೂಡಿದೆ. ಹಲವು ದಿನಗಳ ಹಿಂದೆ ಮನೆಯ ಬಳಿ ಚಿರತೆ ಪ್ರತ್ಯಕ್ಷವಾಗಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಇದರ ಬಗ್ಗೆ ಉದ್ಯಮಿ ಸಮಾಜ ಸೇವರಾದ ತರಿಕಲ್ ರಾಜುರವರು ಶಾಸಕ ಜಿಡಿ ಹರೀಶ್ ಗೌಡ ಅವರ ಗಮನಕ್ಕೆ ತಂದಾಗ ತಕ್ಷಣ ಶಾಸಕ ಜಿಡಿ ಹರೀಶ್ ಗೌಡ ಹುಣಸೂರು ಉಪವಿಭಾಗದ ಕಾರ್ಯಪಾಲಕ ಎಂಜಿನಿಯರ್ ಅವರಿಗೆ ತರಿಕಲ್ ಗ್ರಾಮದಲ್ಲಿ ಬಾಕಿ ಇರುವ ಮನೆಗಳಿಗೆ ನಿರಂತರ ಜ್ಯೋತಿ ವಿದ್ಯುತ್ ನೀಡುವಂತೆ ಕರೆ ಮಾಡಿ ಸೂಚನೆ ನೀಡಿ ಪತ್ರ ಕೂಡ ಬರೆದು ಆದಷ್ಟು ಬೇಗನೆ ಕೆಲಸ ಮಾಡುವಂತೆ ಸೂಚನೆ ನೀಡಿದ್ದರು. ಇನ್ನು ಗ್ರಾಮದಲ್ಲಿ ಚಿರತೆ ಕಂಡು ಭಯಭೀತರಾಗಿರುವ ಜನರ ನೋವನ್ನು ಕಂಡು ಉದ್ಯಮಿ ಸಮಾಜ ಸೇವಕ ತರಿಕಲ್ ರಾಜು, ದಲಿತ ಮುಖಂಡ ಟಿಎಪಿಸಿಎಂಎಸ್ನ ಮಾಜಿ ಅಧ್ಯಕ್ಷರಾದ ಬಸವಲಿಂಗಯ್ಯ, ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕೊಳಘಟ್ಟ ಕೃಷ್ಣ ಹಾಗೂ ಶಿಕ್ಷಕರಾದ ಸತೀಶ್ ವಾಸು ಅವರ ನೇತೃತ್ವದಲ್ಲಿ ಇಂದು ತರಿಕಲ್ ಗ್ರಾಮಕ್ಕೆ ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ನೀಡುವಂತೆ ಹುಣಸೂರು ಉಪವಿಭಾಗದ ಸೆಸ್ ಕಾರ್ಯಪಾಲಕ ಇಂಜಿನಿಯರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ರಾಜು ಅವರು, ತರಿಕಲ್ ಗ್ರಾಮದಲ್ಲಿ ಚಿರತೆ ಕಾಟ ಹೆಚ್ಚಾಗಿದ್ದು ಲೈಟ್ ಇಲ್ಲದೆ ಜನರು 6 ಗಂಟೆಯ ನಂತರ ಮನೆಯಿಂದ ಹೊರ ಇಡಲು ಸಾಧ್ಯವಾಗದ ಕಾರಣ ಬೀದಿ ಲೈಟ್ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಕ್ಕದಲ್ಲೇ ಇತಿಹಾಸ ಪ್ರಸಿದ್ಧ ಮಹಾಲಿಂಗೇಶ್ವರ ದೇವಸ್ಥಾನ ಇದ್ದು ಕತ್ತಲೆಯ ಭಯದಿಂದ ಪೂಜೆ ಮಾಡಲು ಆಗುತ್ತಿಲ್ಲ. ಆದ್ದರಿಂದ ಆದಷ್ಟು ಬೇಗನೆ ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ನೀಡುವಂತೆ ಕೋರಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬಸವಲಿಂಗಯ್ಯರವರು, ಉದ್ಯಮಿ ಹಾಗೂ ಸಮಾಜ ಸೇವಕ ತರಿಕಲ್ ರಾಜುರವರು, ಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕೊಳಘಟ್ಟ ಕೃಷ್ಣರವರು, ಉಯಿಗೊಂದನಹಳ್ಳಿ ವಾಸು, ಶಿಕ್ಷಕರಾದ ತರಿಕಲ್ ಸತೀಶ್, ಕಾರ್ತಿಕ್, ಚಾಮನಾಯಕ, ತರಿಕಲ್ ಗ್ರಾಮದ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಹೇಮಾವತಿ, ನಾಗರಾಜು, ಮಣಿ, ಜಾನ್ ಕೃಷ್ಣಪ್ಪ, ದಿನೇಶ್, ರಮೇಶ್, ಮುರುಗೇಶ್ ಗೌಡ್ರು, ಉದ್ಯಮಿ ಶಿವರಾಜು ಗೌಡ್ರು ಸೇರಿದಂತೆ ಹಲವು ಗ್ರಾಮಸ್ಥರು ಹಾಜರಿದ್ದರು.
ಕೆರೆ ಹೋಬಳಿಯ ತರೀಕಲ್ ಗ್ರಾಮದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ ಚಿರತೆ ಹಾವಳಿ ನಮ್ಮ ಗ್ರಾಮದಲ್ಲಿ ಹೆಚ್ಚಾಗಿದ್ದು, ಜನರು ಭಯಭೀತಿಯಿಂದ ಜೀವನವನ್ನು ನಡೆಸುವಂಥ ಒಂದು ಪರಿಸ್ಥಿತಿ ನಮ್ಮ ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಜೊತೆಗೆ ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ಒಂದು ಕಾಶಿಲಿಂಗೇಶ್ವರ ದೇವಾಲಯ ಅಲ್ಲಿ ನಮ್ಮ ಗ್ರಾಮದಲ್ಲಿದ್ದು, ಇದು ಚಿರತೆಯ ಒಂದು ವಾಸಿಸುವಂಥ ತಾಣವಾಗಿದ್ದು, ಈ ಒಂದು ನಿಟ್ಟಿನಲ್ಲಿ ಭವಿಷ್ಯದ ಅಪಾಯವನ್ನು ತಪ್ಪಿಸಬೇಕು ಎಂಬ ಉದ್ದೇಶದಿಂದ ನಾವುಗಳು ನಮ್ಮ ಗ್ರಾಮದ ಮುಖಂಡರುಗಳು ಮತ್ತು ನಮ್ಮ ಗ್ರಾಮದ ಹಿರಿಯರು, ಯಜಮಾನರುಗಳು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಕೂಡ ನಾವು ಒಮ್ಮೆ ನಮ್ಮ ಬಸಲಿಂಗಣ್ಣವ್ರಿಗೆ ಗಮನಕ್ಕೆ ಹಾಕಿದ್ವಿ. ಹಾಗೆ ನಮ್ಮ ಪೇಪರ್ ನಾರಾಯಣ ಅವರ ಗಮನಕ್ಕೂ ಕೂಡ ಹಾಕಿದ್ವಿ ಮತ್ತು ಶಾಸಕರ ಗಮನಕ್ಕೂ ಕೂಡ ಹಾಕಿದ್ವಿ. ಅವರು ನಮ್ಮ ಬೇಡಿಕೆಯನ್ನು ಕೇಳಿದಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿ ನಿರಂತರ ಜ್ಯೋತಿ ಸಂಪರ್ಕವನ್ನು, ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಟ್ರೆ ಈ ರೀತಿಯಾದ ಭವಿಷ್ಯದ ಅಪಾಯವನ್ನು ತಪ್ಪಿಸ್ಬೋದು ಅಂತೇಳಿ ನಾವು ಅವ್ರಿಗೆ ಹೇಳಿದಂಥ ಸಂದರ್ಭದಲ್ಲಿ ಸಕಾರಾತ್ಮಕ ಸ್ಪಂದಿಸಿ ಅವರು ನಮ್ಮ ಡಬಲ್ ಇ ಅಲ್ಪ AE ಅವರಿಗೆ, ಮೋಹನ್ ಕುಮಾರ್ ಸಾಹೇಬರಿಗೆ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಅವರು ಮಾಹಿತಿಯನ್ನು ರವಾನೆ ಮಾಡಿದರು. ಇವತ್ತು ಅವರು ಲಿಖಿತವಾಗಿ ಕೊಟ್ಟಂಥ ಒಂದು ಲೆಟರೇಟು ಮತ್ತು ನಮ್ಮ ಗ್ರಾಮಸ್ಥರು ತಂದುಕೊಟ್ಟಂಥ ಲಿಖಿತ ರೂಪದ ಒಂದು ಪತ್ರವನ್ನು ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಕೂಡ ನಮ್ಮೆಲ್ಲರಿಗೂ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ನಮ್ಮ ದಲಿತ ಮುಖಂಡರಂಥ ಬಸಲಿಂಗಣ್ಣವರು ಮತ್ತು ನಮ್ಮ DSS Golagatta ಕೃಷ್ಣಪ್ಪರು ಕೂಡ ನಮ್ಮ ಜೊತೆ ಇದ್ದು ನಮಗೆ ಸಾಥ್ ನೀಡಿದರು. ಇವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಮ್ಮ ಗ್ರಾಮದ ಎಲ್ಲ ಮುಖಂಡರು ಈ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಇಂದು ಒಂದು 2-3 ತಿಂಗಳಿಂದ ಭಾಳ ಭಯಭೀತರಾಗಿ ಚಿರತೆ ಹಾವಳಿ ಇದೆ. ನಮಗೆ ನಿರಂತರ ವಿದ್ಯುತ್ತು ಸಂಪರ್ಕ ಬೇಕೇ ಬೇಕು. ಮತ್ತು ಕುಡಿಯೋ ನೀರಿಗೆ ಬೋರ್ವೆಲ್ ಹಾಕ್ಸಿದ್ದಾರೆ ಪಂಚಾಯತಿಯವರು. ಅದಕ್ಕೆ ವಿದ್ಯುತ್ ಸಂಪರ್ಕ ಇಲ್ಲದೆ ಹಂಗೇನಿದೆ, ಅದೆಲ್ಲದಕ್ಕೂ ಕೊಡಬೇಕು ಅಂಥೇಳಿ ಶಾಸಕರಿಗೆ ಒಂದು ಮನವಿ ಮಾಡಿಕೊಂಡ ಮೇರೆಗೆ ಅದನ್ನು ಒಂದು ಲೆಟ್ರನ್ನು ಕೂಡ ಕೊಟ್ಟು ಫೋನ್ ಮುಖಾಂತರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ ಶಾಸಕರು. ಆದರೆ ಅವ್ರ ಮನವಿ ಮೇರೆಗೆ ಗ್ರಾಮಸ್ಥರು ಒಂದು ಮನವಿ ಕೊಟ್ಟಿದ್ದಾರೆ. ದಲಿತ ಸಂಘರ್ಷ ಸ್ನೇಹಿತರಾದ ಕೃಷ್ಣವರು ಕೂಡ ಒಂದು ಮನವಿ ಕೊಟ್ಟವ್ರೆ. ಇದು ಭಾಳ ಬೇಕಾಗಿ ಅವಶ್ಯಕತೆ ಇರೋಂಥ ಕಾರ್ಯಕ್ರಮ. ಆದ್ದರಿಂದ ಆದಷ್ಟು ಬೇಗ ಅಲ್ಲಿ ಭಯಭೀತರಾಗಿರೋಂಥ ಜನಗಳಿಗೆ ಒಂದು ಶಾಶ್ವತ ಪರಿಹಾರನ ಕಲ್ಪಿಸಬೇಕು ಅಂತೇಳಿ ಈ ಮುಖಾಂತರ ನಿಮ್ಮ ಮುಖಾಂತರ ನಾನು KEB executive engineer ಅವ್ರಿಗೆ ಒತ್ತಾಯ ಮಾಡ್ತೀನಿ.
ನಾಗರಿಕ ಬಂಧುಗಳಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಅಭಿನಂದನೆಗಳ ಹೇಳುವ ಮುಖಾಂತರ ಮತ್ತು ಅದರ ಜೊತೆಗೆ ನಮ್ಮ ತಾಲೂಕಿನ ಹಿರಿಯ ನಮ್ಮ ತಾಲೂಕಿನ ಸಮಾಜ ಸೇವಕರು ಹಾಗೂ ಜನಪ್ರಿಯ ಶಾಸಕರು ಹರೀಶ್ ಗೌಡ್ರನಾಗೆ ನಾವು ಮನವಿ ಮಾಡ್ದೆವು. ಮಾನ್ಯ ಶಾಸಕರು ಸಾಹೇಬ್ರೆ, ದಯಮಾಡಿ ನಮ್ಮ ಹುಣಸೂರು ತಾಲೂಕು ಬಿಳಿಕೆರೆ ಹೋಬಳಿಯ ತರಿಕಲ್ ಗ್ರಾಮದಲ್ಲಿ ಚಿರತೆ ಹಾವಳಿ ಜಾಸ್ತಿ ಆಗಿದೆ, ದಯವಿಟ್ಟು ತಾವು ನಮಗೆ ಒಂದು ಲೆಟ್ರ್ ಕೊಟ್ಟು ಕರೆಂಟ್ನಲ್ಲಿಗೆ ತಾವು ಕಲ್ಪಿಸ್ಕೊಟ್ರೆ ಅಲ್ಲಿನ ಜನಕ್ಕೆ ಸ್ವಲ್ಪ ಆದಷ್ಟು ಮೂಲಭೂತ ಸೌಕರ್ಯ ಸಿಕ್ಕದಂತಾಗ್ತದೆ ಅಂತೇಳಿ ನಾವು ಮಾನ್ಯ ಶಾಸಕರನ್ನ ಕೇಳ್ಕೊಂಡಾಗ ಮಾನ್ಯ ಶಾಸಕರು ಆ ಕ್ಷಣದಲ್ಲೇ ಲೆಟ್ರ್ಗಳನ್ನ ಕೊಟ್ಟರು. ಹೋಗಿದೆ KEB ಇಲಾಖೆಯ EE ಅವ್ರಿಗೆ ಕೊಡಿ, ಖಂಡಿತ ಅವ್ರ ಹಾಕಿ ಅಲ್ಲಿಗೆ ಏನಿವತ್ತು ಚಿರತೆ ಹಾವಳಿಯಿಂದ ಅಲ್ಲಿ ವಾಸ ಮಾಡಲಿಕ್ಕೆ ಜನರಿಗೇನು ಅನನುಕೂಲ ಆಗಿದೋ ಖಂಡಿತ ಅದು ಬಗೆಹರಿಸೋಣ ಅಂದ್ಬಿಟ್ಟು ಶಾಸಕರು ಮಾನ್ಯ ಹರೀಶ್ ಗೌಡರು ತಕ್ಷಣ ಲೆಟ್ರನ್ನ ಕೊಟ್ಟರು. ಅವ್ರಿಗೆ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಅಭಿನಂದನೆ ಹೇಳ್ತೀವಿ. ಯಾಕೆಂದರೆ ಆಗ್ಬಾ ನಾಳೆ ಬನ್ನಿ ಲೆಟ್ರ್ ಕೊಡಿ ಟೈಪ್ ಮಾಡಿಸ್ಕೊಬನ್ನಿ ಅಂತ ಹೇಳಲಿಲ್ಲ. 5 ನಿಮಿಷದಲ್ಲಿ ಲೆಟ್ರ್ ಕೊಟ್ಟು ನೀವು ಟೈಪ್ ಮಾಡಿಸಿ ಕೊಟ್ಬಿಡ್ತಾ ನಮ್ಗೆ ಫೋನ್ ಮಾಡಿ ಅಂತ ಅಂದರು. ಅದಾಗಲಾಗಿ ಅವ್ರಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಅಭಿನಂದನೆ ಹೇಳುವ ಮುಖಾಂತರವಾಗಿ ನಾನು ಕೆಲವು ವಿಚಾರಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಇವತ್ತು ನಿರಂತರ ಜ್ಯೋತಿ ವಿದ್ಯುತ್ ಸಂಪರ್ಕ ಕೋರಿ ಮಾನ್ಯ ಶಾಸಕರ ಮನವಿ ಪತ್ರವನ್ನು EE Mahesh Kumar ಅವರಿಗೆ ನೀಡುವ ಮುಖಾಂತರವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಏನಂತಂದರೆ, ಏನು ಬಿಳಿಕೆರೆ ಹೋಬಳಿ ತರಿಕಲ್ ಗ್ರಾಮದಲ್ಲಿ ಸುಮಾರು 4ರಿಂದ 5 ಮನೆಗಳು ವಿದ್ಯುತ್ ಇಲ್ಲದಂತೆ ಕತ್ತಲಿನಲ್ಲಿ ವಾಸ.
ಸರ್ಕಾರದ ನಾಲ್ಕನೇ ಅಂಗಾಗಿರ್ತಕ್ಕಂಥ ಪತ್ರಿಕೋದ್ಯಮ ಮಾಧ್ಯಮದ ಸ್ನೇಹಿತರಿಗೆ ಮೊದಲಿಗೆ ನಮಸ್ಕಾರಗಳು. ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಲಿತ ಮುಖಂಡರಾದ ಹಿರಿಯ ಮುಖಂಡರಾದಂಥ ಮಾಜಿ TPMS ಅಧ್ಯಕ್ಷರಾದ ಬಸವಲಿಂಗನವರೇ ಹಾಗೂ ಉದ್ಯಮಿಗಳು ಹಾಗೂ ಸಮಾಜ ಸೇವಕರಾದಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ರಾಜು ಅವರೇ, ಹಾಗೆ ಉದ್ಯಮಿಗಳು ಹಾಗೂ ಸಮಾಜ ಸೇವಕರಾದಂಥ ಶಿವರಾಜೇಗೌಡ್ರೆ ಹಾಗೂ DSS ಸಂಘಟನಾ ಸಂಚಾಲಕರಾದಂಥ ಕೊಳಗಟ್ಟ ಕೃಷ್ಣರವರೇ ಹಾಗೂ ಸಮಾಜ ಸೇವಕರಾದಂಥ ಚಾಮನಾಯಕರವರೇ, ಎಲ್ರಿಗೂ ನಮಸ್ಕಾರಗಳು. ಮೊದಲಿಗೆ ಇಲ್ಲಿ ಐತಿಹಾಸಿಕ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ತರಿಕಲ್ಲು ಗ್ರಾಮದಲ್ಲಿ ಕಾಶಿಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿ ಒಂದು 101,001 ಕಂಬ ಇರ್ತಕ್ಕಂಥ ದೇವಸ್ಥಾನ ಇದೆ. ಪುರಾತತ್ವ ಇಲಾಖೆ ಈಗ ಸರ್ಕಾರದಿಂದ ಇಲಾಖೆಯಿಂದ ಹಣವನ್ನು ಬಿಡುಗಡೆ ಮಾಡಿ ಅದನ್ನು ಪುನರ್ಜೀವನಗೊಳಿಸ್ತಕ್ಕಂಥ ಕೆಲಸವೂ ಕೂಡ ಆಗ್ತಾ ಇದೆ. ಜೊತೆಗೆ ಅಲ್ಲಿ 4 ಸಮಸ್ಯೆಗಳು ಇರ್ತಕ್ಕಂಥದ್ದು ಕಾಣ್ಬೋದು. ಒಂದು, ದೇವಸ್ಥಾನಕ್ಕೆ ವಿದ್ಯುತ್ ಸಂಪರ್ಕ ಇಲ್ಲ, ಮತ್ತು ಅಲ್ಲಿ ಓಡಾಡ್ತಕ್ಕಂಥ 5-6 ಮನೆಗಳು ಅವು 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 ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ಅದಕ್ಕೆಲ್ಲ ಒಂದೇ ಸಮಸ್ಯೆ ಆಗಿರ್ತಕ್ಕಂಥದ್ದು ವಿದ್ಯುತ್ತು. ನಿರಂತರ ಜ್ಯೋತಿ ಸಂಪರ್ಕವನ್ನು ಕೊಟ್ಟರೆ ಆ ಮನೆಗಳಿಗೆ ಆಗ ಅಲ್ಲಿ ಬೆಳಕನ್ನು ಕೊಟ್ಟರೆ ಆಗ ಚಿರತೆನೂ ಬರೋದಿಲ್ಲ. ಜೊತೆಗೆ ಫ್ರೀಯಾಗಿ ಮನುಷ್ಯರು ನೈಟ್ ಹೊತ್ತು ಸಂಜೆ ಸಾಯಂಕಾಲ ಆದಮೇಲೆ ಫ್ರೀಯಾಗಿ ಎಲ್ಲರೂ ಓಡಾಡ್ಬೋದು. ಮತ್ತು ಜನಜೀವನ ಸಲೀಸಾಗಿರೋದ್ರಿಂದ ಅವರು ದಿನನಿತ್ಯ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಮಾನ್ಯ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು ಹಾಗೂ ಯುವಕರ ಕಣ್ಮಣಿ ಹಾಗೂ ನೆಚ್ಚಿನ ಶಾಸಕರಾದಂಥವರು ನಮ್ಮ KEB AE ಅವರಿಗೆ ತಮ್ಮ ಲೆಟರ್ ಮುಖಾಂತರ ಕೊಟ್ಟಿದ್ದಾರೆ. ಈ ಕೂಡಲೇ ತರಿಕಲ್ ಗ್ರಾಮಸ್ಥರು ಮತ್ತು ನಾವು ಯುವಕರು ಹಾಗೂ ತಾಲೂಕಿನ ಯುವ ಮುಖಂಡರು ಎಲ್ಲ ಮುಖಂಡರುಗಳು ಸೇರಿ ಇವತ್ತು ನಮ್ಮ ಒಟ್ಟಿಗೆ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಗೆ ಸಕಾರಾತ್ಮಕವಾಗಿ ಜೊತೆಗೆ ನಾನು ಖಂಡಿತ ಈ ಕೆಲಸವನ್ನು ಮಾಡಿಕೊಡ್ತೀನಿ ಅಂತೇಳಿ ನಿರಂತರ ಜ್ಯೋತಿ ಜೊತೆಗೆ ಮತ್ತು ದೇವಸ್ಥಾನಕ್ಕೆ ಆಗಿರ್ತಕ್ಕಂಥ ಲೈಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲನೂ ಕೂಡ ಮಾಡ್ತೀವಿ ಅಂತೇಳಿ ನಮಗೆ ಸ್ಪಂದಿಸಿದ್ದಾರೆ. ಈ ಮುಖಾಂತರ ನಾವೆಲ್ಲ ಸೇರಿ ಯುವಕರು, ಯುವ ಮುಖಂಡರು ನಾವೆಲ್ಲ ಏನು ಹೇಳ್ತೀವಿ.